ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Good morning. Early morning 5 ಗಂಟೆ ಟೈಮು. ಈ ಟೈಮಲ್ಲಿ ನಾವು ಮೆಜೆಸ್ಟಿಕ್ ಟರ್ಮಿನಲ್ 1 ಬಸ್ನೆಲ್ಲ ಲಾಗ್ ಮಾಡ್ತಾ ಇರೋದು. ನೋಡಿ, ಮಾರ್ನಿಂಗಲ್ಲೇ ಎಷ್ಟು ಗಾಡಿಗಳು ಕಾಣಿಸ್ತದೆ ಅಂತೇಳಿ ನಿಮ್ಗೆ ಸಿಕ್ಕಾಪಟ್ಟೆ ಗಾಡಿಗಳು ಇರೋದು. ಈಗ ಆಲ್ರೆಡಿ ಮಾರ್ನಿಂಗ್ 5 ಗಂಟೆಗೆ ಸ್ಟಾರ್ಟು. ನೋಡಿ, ನಮ್ಮ ಮುಂದೆ ಇಲ್ಲಿ ಫಸ್ಟ್ ಒಂದು ಗಾಡಿ ಇರೋದು ಬಂದ್ಬಿಟ್ಟು ಐರಾವತ ಕ್ಲಬ್ ಕ್ಲಾಸ್ ಗಾಡಿ ಇದೆ. ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ. ಅದಾಗಿಂದ ಇಲ್ಲಿ ಹೋಗ್ತಾರ ಗಾಡಿ ಬಂದ್ಬಿಟ್ಟು ನೋಡಿ ಬೆಂಗಳೂರು ಭಟ್ಕಳ ಗಾಡಿ ನೋಡಿ, ಬೆಂಗಳೂರು ಕೊಲ್ಲೂರು ಶಿವಮೊಗ್ಗ ಭಟ್ಕಳ ಗಾಡಿ ಇಲ್ಲಿ ಹೋಗ್ತದೆ. ಅಂದರೆ ಅದು ಟರ್ಮಿನಲ್ 2 ಇಂದ ಹೋಗುತ್ತೆ ಗಾಡಿ, ಹಾಗಾಗಿ ಅಲ್ಲಿ ಹೋಗ್ತದೆ ಗಾಡಿ. ನೋಡಿ ಈ ಕಡೆ ಕಾಣಿಸ್ತದೆ, ಅಲ್ಲಿ ಮುಂದೆ ನಿಮಗೆ ಇನ್ನೊಂದು ವಾಯು ಗಾಡಿ ಕಾಣಿಸ್ತದಲ್ಲ, ಬೆಂಗಳೂರು ದಾವಣಗೆರೆ ಗಾಡಿ, ಬೆಂಗಳೂರು ದಾವಣಗೆರೆ ಮುಂಡ್ರಿಗಿ ಗಾಡಿ ಅದು. ಮುಂಡ್ರಿಗಿ ಡಿಪೋ ಅಂತ ಆಪಡೋದು ಫ್ರೆಂಡ್ಸ್ ಗಾಡಿ ಅದು. ವಯ ಚಿತ್ರದುರ್ಗ ಹರಿಹರ ಹರಪನಹಳ್ಳಿ ಹಡಗಲಿ ಮುಂಡ್ರಿಗಿ ಗಾಡಿ ಅಲ್ಲಿ ಕಾಣಿಸ್ತಾ ಇರೋದು, ಮುಂಡ್ರಿಗಿ ಡಿಪೋ. ನೋಡಿ ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತದೆ ಬಳ್ಳಾರಿ ಸೆಕೆಂಡ್ ಡಿಪೋ ಅಂತ ಗಾಡಿ ಅದು. ಬೆಂಗಳೂರು ಬಳ್ಳಾರಿ ಗಾಡಿ ಕಾಣಿಸ್ತಾ ನೋಡಿ ಇಲ್ಲಿ, ಬೆಂಗಳೂರು ಬಳ್ಳಾರಿ, ಬಳ್ಳಾರಿ ಸೆಕೆಂಡ್ ಡಿಪೋ. ಪಕ್ಕದಲ್ಲಿರೋ ಗಾಡಿ ಬಿಟ್ಟು ಕುಕ್ನೂರು ಗಾಡಿ ನೋಡಿ, ಬೆಂಗಳೂರು ಬಳ್ಳಾರಿ ಕುಕ್ನೂರು ಗಾಡಿ, ವಯ ಚಳ್ಳಕೆರೆ ಹಿರಿಯೂರು, ಬಳ್ಳಾರಿ ಕುಕ್ನೂರು, ಕುಕ್ನೂರು ಡಿಪೋ. ನೆಕ್ಸ್ಟ್ ಮುಂದೆ ಕಾಣಿಸ್ತಾ ಇರೋದು ಇದು ಗಂಗಾವತಿ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ಬಳ್ಳಾರಿ ಗಂಗಾವತಿ. ಆಲ್ಮೋಸ್ಟ್ ಕೆಲವು ಗಾಡಿಗಳು ಕೊಪ್ಪಳ ಡಿಸ್ಟಿಕ್ ಗಾಡಿಗಳೆಲ್ಲ ಒಂದಿಷ್ಟು ಗಾಡಿಗಳು ಬೆಳಿಗ್ಗೆ ಅಂದರೆ ಡೇ ಸರ್ವಿಸ್ ಹೋಗೋ ಗಾಡಿಗಳೆಲ್ಲ ಬಳ್ಳಾರಿ ವಾಯ ಹೋಗ್ತವೆ. ನಾರ್ಮಲಾಗಿ ಅವ್ರದ್ದು ವಾಯ ಬಂದುಬಿಟ್ಟು ಚಿತ್ರದುರ್ಗ ಹೊಸಪೇಟೆ, ಬಟ್ ಕೆಲವು ಗಾಡಿಗಳು ಮಾತ್ರ ವಯ ಬಳ್ಳಾರಿ ಹೋಗ್ತವೆ, ಗಂಗಾವತಿ ಕುಕ್ನೂರು ಈ ಥರ. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ ಇದು, ಬೆಂಗಳೂರು ಬಳ್ಳಾರಿ ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿರೋದು ಬೆಂಗಳೂರು ಬಳ್ಳಾರಿ. ಪಕ್ಕದಲ್ಲಿರೋ ಗಾಡಿನೂ ಬೆಂಗಳೂರು ಬಳ್ಳಾರಿ, ಅದು ರಾಜಹಂಸ ಗಾಡಿ ಇದೆ, ಅದು ಬಳ್ಳಾರಿ ಫಸ್ಟ್ ಡಿಪೋ ಗಾಡಿನೇ. ಅದಕ್ಕೆ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಯಲಬುರ್ಗಾ ಗಾಡಿ ನೋಡಿ, ಬೆಂಗಳೂರು ಚಿತ್ರದುರ್ಗ ಹೊಸಪೇಟೆ ಕೊಪ್ಪಳ ಯಲಬುರ್ಗಾ, ಯಲಬುರ್ಗಾ ಡಿಪೋ BS4 ಗಾಡಿ. ಪಕ್ಕದಲ್ಲಿರೋ ಗಾಡಿನೂ ಅದನ್ನು ಯಲಬುರ್ಗ ನೋಡಿ, ಎರಡು ಬ್ಯಾಕ್ ಟು ಬ್ಯಾಕು ಎರಡು ಗಾಡಿನೂ ಬೆಂಗಳೂರು ಯಲಬುರ್ಗಾ ಗಾಡಿ ನೋಡಿ, ಎರಡು ಗಾಡಿನೂ ವಯ ಸೇಮ್ ವಯ ಚಿತ್ರದುರ್ಗ ಹೊಸಪೇಟೆ ಕೊಪ್ಪಳ ಇಲ್ಲಿರೋದು ನೋಡಿ. ಇಲ್ಲಿರೋದು ಬೆಂಗಳೂರು ದಾವಣಗೆರೆ ಮುಂಡ್ರಿಗಿ ಗಾಡಿ, ಮುಂಡ್ರಿಗಿ ಡಿಪೋ ಅಂತ ಆಪರೇಟ್ ಆಗುತ್ತಾ. ಬೆಂಗಳೂರು ತುಮಕೂರು ಚಿತ್ರದುರ್ಗ ದಾವಣಗೆರೆ ಹರಿಹರ ಹರಪನಹಳ್ಳಿ ಹಡಗಲಿ ಮುಂಡ್ರಿಗಿ ಗಾಡಿ ನೋಡಿ, ಗದಗ ವಿಭಾಗ ಮುಂಡ್ರಿಗಿ ಡಿಪೋ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹುಬ್ಳಿ ಗಾಡಿ ನೋಡಿ, ಇಲ್ಲಿರೋ ಗಾಡಿ BS6 ಗಾಡಿ, ಬ್ಯಾಕ್ ಡೋರ್ ಗಾಡಿ ಇದು, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಫಸ್ಟ್ ಡಿಪೋ ನೋಡಿ. ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ ಹಾವೇರಿ ಹುಬ್ಬಳ್ಳಿ ಗಾಡಿ, ಹುಬ್ಬಳ್ಳಿ ಫಸ್ಟ್ ಡಿಪೋ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ದಾಂಡೇಲಿ ಗಾಡಿ ಇದೆ ಮುಂದೆ ಒಂದು. ನೆಕ್ಸ್ಟ್ ನೋಡಿ ಇಲ್ಲಿ ಕಾಣಿಸ್ತದೆ ಬೆಂಗಳೂರು ಹುಬ್ಬಳ್ಳಿ ದಾಂಡೇಲಿ ಗಾಡಿ, ವಯಾ ಚಿತ್ರದುರ್ಗ ದಾವಣಗೆರೆ ಹಾವೇರಿ ಧಾರವಾಡ ಹುಬ್ಬಳ್ಳಿ ಧಾರವಾಡ ದಾಂಡೇಲಿ ಗಾಡಿ, Dandeli depot full back side ಆಗ್ತಾ ಒಂದು. ಇವಾಗ ಆ ಕಡೆ ಈ ಗಾಡಿ ಹುಬ್ಳಿ ಗಾಡಿ ಹೋದಾಗ ಹುಬ್ಳಿ ಪಾಯಿಂಟಿಗೆ ಹಾಕ್ತಾರೆ ಗಾಡಿ ಅದು. ಬೆಂಗಳೂರು ದಾಂಡೇಲಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಅದಾಗ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ರಾಮದುರ್ಗ, ಬೆಂಗಳೂರು ರಾಮದುರ್ಗ ಗಾಡಿ ನೋಡಿ ಇದನ್ನು.
ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ನವಲಗುಂದ, ನರಗುಂದ, ರಾಮದುರ್ಗ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ರಾಮದುರ್ಗ ಡಿಪೋ, ಡಿಫ್ರೆಂಟ್ ರೂಟೇ. ಅದಾಗ ಇಲ್ಲಿ ಕಾಣಿಸ್ತಾ ಇರೋದು ರಾಜಹಂಸ ಗಾಡಿ, ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ ಹರಿಹರ ಗಾಡಿ, ನಾನ್ ಸ್ಟಾಪ್ ಗಾಡಿ ಇದು, ಬೆಂಗಳೂರು ಹರಿಹರ. ಆಮೇಲೆ ಇಲ್ಲಿ ಈಗ ಅದರಿಂದ ಬರ್ತಾ ಇರೋದು ಪಾಯಿಂಟ್ ಹಾಕ್ತಾರೆ ಗಾಡಿ ಬೆಂಗಳೂರು ಬದಾಮಿ ಗಾಡಿ ನೋಡಿ ಇಲ್ಲಿ ಬರ್ತಾ ಇರೋದು IMX body build ಗಾಡಿ, ಟಾಟಾ ಗಾಡಿ 1618C ಇಲ್ಲಿ ಕಾಣಿಸ್ತಾ ಇರೋದು. ಬೆಂಗಳೂರು ಬದಾಮಿ ಗಾಡಿ, ಎರಡು ಗಾಡಿ ಇದೆ, ಇನ್ನೊಂದು ಇದಾದ್ರೆ ಇನ್ನೊಂದು ಗಾಡಿ ಹಾಕ್ಬೋದು ಮೋಸ್ಟ್ಲಿ. ಬೆಂಗಳೂರು, ತುಮಕೂರು, ಚಿತ್ರದುರ್ಗ, ಹೊಸಪೇಟೆ, ಇಳಕಲ್, ಬದಾಮಿ ಗಾಡಿ, ಬೆಂಗಳೂರು ಬದಾಮಿ. ನೋಡಿ ಇಲ್ಲಿ ಏನು ಕಾಣಿಸ್ತದೆ ಎಲ್ಲ ಗಾಡಿಗಳು ಆಲ್ಮೋಸ್ಟು ದಾವಣಗೆರೆ ಗಾಡಿ ನೋಡಿ. ಅಷ್ಟು ರಾಜಹಂಸ ಆಯಿತು, ಆಮೇಲೆ ಐರಾವತ ಕ್ಲಬ್ ಕ್ಲಾಸ್ ಆಯಿತು, ಇವೆಲ್ಲ ಗಾಡಿನೂ ದಾವಣಗೆರೆ ಗಾಡಿನ. ಈಗ ಇಲ್ಲಿ ಮುಂದೆ ಅದರ ರಾಜಹಂಸ ಗಾಡಿ ಹರಿಹರ ಡಿಪೋದು, ಅದು ಬೆಂಗಳೂರು ದಾವಣಗೆರೆ ಹರಿಹರ. ಪಕ್ಕದಲ್ಲಿರೋ ಐರಾವತ ಕ್ಲಬ್ ಕ್ಲಾಸ್ ಗಾಡಿ ಇದು ಬೆಂಗಳೂರು ದಾವಣಗೆರೆ ಗಾಡಿ. ಆಮೇಲೆ ಇಲ್ಲಿ ಏನು ಮೂರು ರಾಜಹಂಸ ಇದೆ ನೋಡಿ, ಮೂರು ರಾಜಹಂಸ ಗಾಡಿಗಳನ್ನು ಎಲ್ಲ ದಾವಣಗೆರೆ ನೋಡಿ, ಎಲ್ಲ ದಾವಣಗೆರೆ ಫಸ್ಟ್ ಡಿಪೋದಿಂದ ಆಪರೇಟ್ ಆಗೋದು ನೋಡಿ. ಬೆಂಗಳೂರು ದಾವಣಗೆರೆ, ಇದು ಪಕ್ಕದಲ್ಲಿರೋದು ಬೆಂಗಳೂರು ದಾವಣಗೆರೆ, ಇದ್ರ ಪಕ್ಕದಲ್ಲಿರೋದು ಬೆಂಗಳೂರು ದಾವಣಗೆರೆ, ಎಲ್ಲ ಗಾಡಿ ಅವೆ. ಆಮೇಲೆ ಅದರಲ್ಲೇ ಒಂದು ಮತ್ತೊಂದು ಐರಾವತ ಕ್ಲಬ್ ಕ್ಲಾಸ್ ಇದೆ, ರೀಬಾಡಿ ಇದೆ ಒಂದು ಗಾಡಿ ಇದು, ಅದನ್ನು ಬೆಂಗಳೂರು ದಾವಣಗೆರೆನೇ ಕಾಣಿಸ್ತಾ ಇರೋದು ನೋಡಿ. ಇಲ್ಲಿ ಬರ್ತಾ ಇರೋದು ಇದನ್ನು ಐರಾವತ ಕ್ಲಬ್ ಕ್ಲಾಸ್ ಗಾಡಿನೇ ದಾವಣಗೆರೆ ಫಸ್ಟ್ ಡಿಪೋ, ಇದನ್ನು ಬೆಂಗಳೂರು ದಾವಣಗೆರೆ ಗಾಡಿ ನೋಡಿ ಇದು ಹೋಗ್ತಾ ಇರೋದು. ಆಲ್ಮೋಸ್ಟ್ ಗಾಡಿಗಳೆಲ್ಲ ಐರಾವತ ಕ್ಲಬ್ ಕ್ಲಾಸ್ಗಳೆಲ್ಲ ಬೆಂಗಳೂರು ದಾವಣಗೆರೆ ಗಾಡಿನ ಜಾಸ್ತಿ ಆಪ್ರೇಟ್ ಆಗುತ್ತೆ. ದಾವಣಗೆರೆ ಫಸ್ಟ್ ಡಿಪೋ ನೋಡಿ. ಇಲ್ಲಿ ತಿರುಪತಿ ದಾವಣಗೆರೆ ಗಾಡಿ ನೋಡಿ, ಇದು ತಿರುಪತಿ ಬೆಂಗಳೂರು ದಾವಣಗೆರೆ ಐರಾವತ ಕ್ಲಬ್ ಕ್ಲಾಸ್ ನೋಡಿ, ದಾವಣಗೆರೆ ಫಸ್ಟ್ ಡಿಪೋ ಇಲ್ಲಿ ಕಾಣಿಸ್ತಾ ಇರೋದು. ಹಾಗಾಗಿ ಈ ಕಡೆ ಕಾಣಿಸ್ತಾ ಇರೋದು ಒಂದು ಕಲ್ಯಾಣ ಕರ್ನಾಟಕ ಗಾಡಿ, ಕುಷ್ಟಗಿ ಡಿಪೋ ನೋಡಿ, ಬೆಂಗಳೂರು ಹೊಸಪೇಟೆ ಕುಷ್ಟಗಿ ನೋಡಿ. 2.0 ಬರ್ತಾ ಇದೆ ಗಾಡಿ, ಐರಾವತ ತಿರುಪತಿ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ರಿವರ್ಸ್ ಪಾಯಿಂಟ್ ಆಗ್ತದೆ ನೋಡಿ, ಬೆಂಗಳೂರು ತಿರುಪತಿ, ಓ ಸಾರಿ ಮಂಗಳೂರು ತಿರುಪತಿ ಗಾಡಿ ಇದು ಪಾಯಿಂಟ್ ಆಗ್ತಾ ಇರೋದು, ಮಂಗಳೂರು ಹಾಸನ ತಿರುಪತಿ ಗಾಡಿ, ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ. Airavata club class 2.0 Mangaluru Tirupati ಇವಾಗ ಪಾಯಿಂಟ್ ಆಗ್ತಾ ಇರೋದು. ಪಕ್ಕದಲ್ಲಿರೋದು ಬೆಂಗಳೂರು ತಿರುಪತಿ ಗಾಡಿ ನೋಡಿ. ಇಲ್ಲಿ ನೋಡಿ ಎರಡು ಗಾಡಿನೂ, ಒಂದು ಬೆಂಗಳೂರು ತಿರುಪತಿ, ಇನ್ನೊಂದು ಮಂಗಳೂರು ತಿರುಪತಿ ವಯ ಚಿತ್ತೂರು. ಇದು ಕ್ಲಬ್ ಕ್ಲಾಸ್ ಗಾಡಿ, ಇದು club class 2.0 Mangaluru second depot ನೋಡಿ ಫ್ರೆಂಡ್ಸ್ ಗಾಡಿ. ನೋಡಿ ಇಲ್ಲಿ ಆಗ್ತಾ ಇರೋದು ಹೊಸಪೇಟೆ ಬೆಂಗಳೂರು ಗಾಡಿ ನೋಡಿ, ಫ್ರೆಂಡ್ಸ್, ಮಾರ್ನಿಂಗು 5 ಗಂಟೆ ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ಮೆಜೆಸ್ಟಿಕ್ ಟರ್ಮಿನಲ್ 1 ಬಸ್ ನಿಲ್ದಾಣ. ಈ ಟೈಮಲ್ಲಿ ಯಾವ್ಯಾವ ಗಾಡಿ ಹೋಗ್ತಾ ಅಂತ ನೋಡ್ತಾ ಇರೋದು. ಆಮೇಲೆ ಇಲ್ಲಿರೋದು ನೋಡಿ ಹುಬ್ಬಳ್ಳಿ ಬೆಂಗಳೂರು ಗಾಡಿ, ಲಕ್ಷ್ಮೇಶ್ವರ ಡಿಪೋ ಒಂದು ಆಪಡ ಫ್ರೆಂಡ್ಸ್ ಗಾಡಿ ಅದು ಹುಬ್ಬಳ್ಳಿ ಬೆಂಗಳೂರು. ಪಕ್ಕದಲ್ಲಿರೋ ಗಾಡಿ ಹುಬ್ಬಳ್ಳಿ ಬೆಂಗಳೂರು. ಇದನ್ನು ಬ್ಯಾಡಗಿ ಡಿಪೋ ನೋಡಿ ಇಲ್ಲಿರೋದು. ಅದು ಲಕ್ಷ್ಮೇಶ್ವರ ಡಿಪೋ, ಇದು ಬ್ಯಾಡಗಿ ಡಿಪೋ. ಸೇಮ್ ರೂಟ್ ಎಲ್ಲ ಆಲ್ಮೋಸ್ಟು. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗದಗ ಡಿಪೋದ ಒಂದು ಗಾಡಿ ಇದೆ, ಗದಗ ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಹಾಕ್ತಾರೆ, ಗದಗ ಬೆಂಗಳೂರು. ಅದಾಗಿಂದ ಈ ಕಡೆ ಕಾಣಿಸ್ತದೆ ರಾಯಚೂರು ಥರ್ಡ್ ಡಿಪೋ ಗಾಡಿ ಇದೆ, ರಾಯಚೂರು ಬೆಂಗಳೂರು ಗಾಡಿ ನೋಡಿ ಇಲ್ಲಿರೋದು. ಡೇ ಸರ್ವಿಸ್ ಗಾಡಿ ಆಲ್ಮೋಸ್ಟ್ ಎಲ್ಲ ಗಾಡಿಗಳಿವು. ಇನ್ನೊಂದು ಅರ್ಧ ಗಂಟೆ 1 ಅವರ್ಗೆಲ್ಲ ಬಿಡ್ತಾರೆ ಗಾಡಿ ನೋಡಿ. ಇಲ್ಲೊಂದು ಸ್ಟಾರ್ ಲೈನ್ ಅಂತ ಹೇಳ್ಕೇಸಿ APSRTC Kurnool depot ಗಾಡಿ ಅದು ಹೋಗ್ತಾ ಇರೋದು. ಸ್ಲೀಪರ್ ಕೋಚ್ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ, ಬೆಂಗಳೂರು ಕರ್ನೂಲ್ ಗಾಡಿ APSRTC. ಆಮೇಲೆ ಇಲ್ಲಿರೋದು ಹುಬ್ಳಿ ಬೆಂಗಳೂರು ಗಾಡಿ. ಇದನ್ನು ಎಲ್ಲ ಇವೆಲ್ಲ ಈಗ ಬರ್ತಾರೆ ಗಾಡಿಗಳೆಲ್ಲ ಆಟಿಂಗ್ ಪಾಯಿಂಟಿಗೆ ಹೋಗ್ತವೆ ಗಾಡಿ. ಅಲ್ಲಿ ಏನು ಮುಂದೆ ಕಾಣಿಸೋದಿಲ್ಲ, ಎಲ್ಲ ಬಸ್ಗಳೆಲ್ಲ ಆಟಿಂಗ್ ಆಗೋದಲ್ಲ, ನೈಟ್ ಸರ್ವಿಸ್ ಗಾಡಿ ಅವೆಲ್ಲ ಹೋಗ್ತಾ ಇರೋದು. ಅಲ್ಲೆಲ್ಲ ಕಾಣಿಸೋದೆಲ್ಲ ಮುಂದೆ ನಿಮಗೆಲ್ಲ ಹೋಗೋದು ಹುಬ್ಬಳ್ಳಿ ಬೆಂಗಳೂರು. ಇದು ಹುಬ್ಬಳ್ಳಿ ಬೆಂಗಳೂರು. ಆಲ್ಮೋಸ್ಟ್ ಗಾಡಿಗಳೆಲ್ಲ ಈ ಗದಗ ಡಿವಿಷನ್ ಗಾಡಿಗಳೆಲ್ಲ ಹುಬ್ಳಿನೇ ಆಪರೇಟ್ ಆಗುತ್ತೆ ನೋಡಿ. ಇಲ್ಲಿ ಇದು ಲಕ್ಷ್ಮೇಶ್ವರ ಡಿಪೋ ಗಾಡಿನೂ ಹುಬ್ಬಳ್ಳಿ ಬೆಂಗಳೂರು, ಇದು ಲಕ್ಷ್ಮೇಶ್ವರ ಡಿಪೋ ಹುಬ್ಬಳ್ಳಿ ದಾವಣಗೆರೆ ಬೆಂಗಳೂರು ಗಾಡಿ. ಇದು ಒಂದು ರಾಯಚೂರು ಡಿಪೋ ಗಾಡಿ ಇದೆ, Raichur second depot third depot ಗಾಡಿ ಇದು ರಾಯಚೂರು ಬೆಂಗಳೂರು ಗಾಡಿ. ಇಲ್ಲಿರೋ ಗಾಡಿನೂ ಇದು ಗದಗ ಬೆಂಗಳೂರು. ಪಕ್ಕದಲ್ಲಿರೋ ಗಾಡಿ ಲಕ್ಷ್ಮೇಶ್ವರ ಡಿಪೋ ಗಾಡಿ, ಅದನ್ನು ಬೆಂಗಳೂರು ಹುಬ್ಬಳ್ಳಿನೇ. ಪಕ್ಕದ ಅದಾದಮೇಲೆ ಬ್ಯಾಡಗಿ ಗಾಡಿ ಇದೆ, ಅದನ್ನು ಹುಬ್ಳಿನೇ ನೋಡಿ. ಆಲ್ಮೋಸ್ಟ್ ಗಾಡಿಗಳೆಲ್ಲ ಹುಬ್ಳಿಯಿಂದ ಆಪರೇಟ್ ಆಗೋದು ನೋಡಿ. 2.0 ಇವಾಗ ಪಾಯಿಂಟ್ ಹಾಕಿರೋದು ಮಂಗಳೂರು ತಿರುಪತಿ ಗಾಡಿ ಅದು. ಇಲ್ಲಿ ಹೊಸಪೇಟೆ ಗಾಡಿನೂ ಪಾಯಿಂಟ್ ಹಾಕ್ತಾಯಿದ್ದಾರೆ ಇವಾಗ. ಇನ್ನೂ ಈ ಕಡೆ ಮುಂದೆ ಇದೆ ಗಾಡಿಗಳು, ನಾನು ನಿಮ್ಗೆ ತೋರಿಸಿಲ್ಲ. ಆಲ್ಮೋಸ್ಟ್ ಇನ್ನೂ ತುಂಬ ಸುಮಾರು ಗಾಡಿಗಳಿದಾವೆ ಈ ಕಡೆ ಎಲ್ಲ. ತಿರುಪತಿ, ಹಾಸನ, ಬೆಂಗಳೂರು, ತಿರುಪತಿ ಇಲ್ಲಿ ಕಾಣಿಸ್ತಾರೆ 2.0 ನೋಡಿ. ಇಲ್ಲಿ ಒಂದು ಹುನಗುಂದ ಗಾಡಿ ಒಂದಿದೆ, ಅದು ಹುನಗುಂದ ಬೆಂಗಳೂರು ಗಾಡಿ. ಇವಾಗ ಡೇ ಸರ್ವಿಸ್ ಗಾಡಿನೇ, ಅದನ್ನು ಪಾಯಿಂಟಿಗೆ ಹಾಕ್ತಿರೋದು. ಆಲ್ರೆಡಿ ಕಟ್ ತೆಗೆದಿದ್ದಾರೆ ಬೆಂಗಳೂರು ಪಾಯಿಂಟಿಂದ. ಬೆಂಗಳೂರು ಹೊಸಪೇಟೆ ಕುಷ್ಟಗಿ ಹಿಲ್ಕಲ್ ಹುನಗುಂದ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ಹೊಸಪೇಟೆ ಹುನಗುಂದ ಗಾಡಿ. ಇದು ಬೆಂಗಳೂರು ಫೋರ್ತ್ ಡಿಪೋ ಗಾಡಿ, ಅದು ಬೆಂಗಳೂರು ತಿರುಪತಿ ಗಾಡಿ. ಇನ್ನೂ ಸೀಟೇ ಇಲ್ಲ, ಬಟ್ ಮಂಗಳೂರು ಗಾಡಿ ಫುಲ್ ಇದೆ ನೋಡಿ ಸೀಟ್ ಆಲ್ರೆಡಿ 2.0. ನೆಕ್ಸ್ಟ್ ಇಲ್ಲೊಂದು ಗಾಡಿ ಹೊಸಪೇಟೆ ಗಾಡಿ ಇದೆ, ಇದು ಆಲ್ರೆಡಿ ಹೋಗ್ತಾ ಇದೆ ಗಾಡಿ ಹೊಸಪೇಟೆ ಬೆಂಗಳೂರು. ಅದಾಗಿಂದ ಈ ಕಡೆ ಕಾಣಿಸ್ತಾ ಇರೋದು ಇಲ್ಲಿ ಇರೋದು ಹರಪನಹಳ್ಳಿ ಡಿಪೋ ಗಾಡಿ, ಇದು ಆಟಿಂಗ್ ಗಾಡಿ ಇದು ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ಹರಪನಹಳ್ಳಿ ಗಾಡಿ ಅದು. ಬೆಂಗಳೂರು ದಾವಣಗೆರೆ ಹರಿಹರ ಹರಪನಹಳ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ನಿಮ್ಗೆ ಹರಪನಹಳ್ಳಿ ಡಿಪೋ ಗಾಡಿ ಅದು. ಬೆಂಗಳೂರು ಹರಿಹರ ಹರಪನಹಳ್ಳಿ, ಹರಪನಹಳ್ಳಿ ಡಿಪೋ BS6 ಕಡೆ. ಆತಂದ್ರೆ ಆಳಂದ ಡಿಪೋ ಗಾಡಿ ಇದೆ. ಮೋಸ್ಟ್ಲಿ ಇದು ನೈಟೇ ಹೋಗ್ಬೇಕಾಗಿತ್ತು. ಬಸ್ ಗಾಡಿ ಏನಾರು ಪ್ರಾಬ್ಲಮ್ ಆಗಿರ್ಬೇಕು ಅನ್ಕೊತೀನಿ. ಇಲ್ಲೇ ಹಾಲ್ಟಿಂಗ್ ಆಗಿದೆ ಫ್ರೆಂಡ್ಸ್ ಗಾಡಿ ಇದು, ಹೋಗಿಲ್ಲ. ಆಳಂದ ಬೆಂಗಳೂರು ಗಾಡಿ ಇದು. ನಿನ್ನೆ ನೈಟೇ ಹೋಗ್ಬೇಕಾದ ಗಾಡಿ ಏನು ಪ್ರಾಬ್ಲಮ್ ಆಗಿ ಇಲ್ಲೇ ಪಾಯಿಂಟ್ ಹಾಕಿದ್ದಾರೆ, ಹೋಗಿಲ್ಲ ಗಾಡಿ. ಇಲ್ಲಿ ಈ ಕಡೆ ಕಾಣಿಸ್ತಾ ಇರೋದು ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ ಇದನ್ನು, ಬಳ್ಳಾರಿ ಬೆಂಗಳೂರು ಗಾಡಿ ನೋಡಿ ಇಲ್ಲಿರೋದು ಬಳ್ಳಾರಿ ಬೆಂಗಳೂರು. ಅದಾಗಿನ ಮುಂದೆ ಈ ಕಡೆ ಕಾಣಿಸ್ತಾ ಇರೋದು ಸಿರುಗುಪ್ಪ ಡಿಪೋ ಗಾಡಿ ಅದು, ಸಿರುಗುಪ್ಪ ಬೆಂಗಳೂರು ಗಾಡಿ ಅದು. ಇದು ರಾಜಹಂಸ ಈ ಕಡೆ ಮುಂದೆ ಕಾಣಿಸ್ತಾ ಇರೋದು. ಫ್ರೆಂಡ್ಸ್, ಮಾರ್ನಿಂಗ್ ಇವಾಗ ಟೈಮು 5:30 ಟೈಮು. ಈ ಟೈಮಲ್ಲಿ ನಿಮಗೆ ಲಾಗ್ ಮಾಡ್ತಾ ಇರೋದು. ಇಲ್ಲಿರೋ ಗಾಡಿಗಳೆಲ್ಲ ತೋರಿಸ್ತಾ ಇರೋದು ಮಾರ್ನಿಂಗ್ ಟೈಮಲ್ಲಿ. ಫ್ರೆಂಡ್ಸ್ ನೋಡಿ, ದಾಂಡೇಲಿ ಗಾಡಿ ಈಗ ಮೂವ್ ಆಗ್ತದೆ ಗಾಡಿ ಆಲ್ರೆಡಿ. ದಾಂಡೇಲಿ ಆಗಿಂದ ಮುಂಡ್ರಿಗಿ ಗಾಡಿ ಪಾಯಿಂಟಿಗೆ ಇರೋದು ಅದು, ಅದರಿಂದ ಆ ಗಾಡಿ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಹೇಳ್ತಾ ಈ Video ಮುಗಿಸೋದೀನಿ. Thank you so much. ಇದು early morning 5ರಿಂದ 6 ಗಂಟೆ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಟರ್ಮಿನಲ್ ಫಸ್ಟು, ಟರ್ಮಿನಲ್ 1ನಿಂದ ಲಾಗ್ ಮಾಡ್ತಾ ಇರೋದು, ಮೆಜೆಸ್ಟಿಕ್ ಟರ್ಮಿನಲ್ 1. ಓಕೆ, ಬಾಯ್ ಎಲ್ರಿಗೂ. ಮತ್ತೊಮ್ಮೆ ಎಲ್ರಿಗೂ ಗುಡ್ ನೈಟ್ ಹೇಳ್ತಾ ಈ Video ಮುಗಿಸೋದು. Thank you so much.